ನೇರ ನೇರ ಚಾಲೆಂಜ್ ಮಾಡ್ತಾ ಇದೀನಿ, ಅವ್ನು ನನ್ನ ಮುಂದೆ ಬಂದು ಕುತ್ಕೋಬೇಕು. ವರ್ತೂರ್ ಸಂತೋಷ್ನ ಯಾರನ್ನೂ ನಂಬಬೇಡಿ.
ಬಿಗ್ ಬಾಸ್ಗಲ್ಲ ಇವನು ಇನ್ನೊಂದು ಜಾಗಕ್ಕೂ ಹೋಗಾಗ್ತಾ ಇರಲಿಲ್ಲ ಇವನು ಎಲ್ಲೂನು.
ವರ್ತೂರ್ ಸಂತೋಷ್ ಅಂತ ಡೊಂಗಿನ ನಾನು ಇನ್ನೊಬ್ಬರು ನೋಡಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ಯಲಹಂಕ ಮಂಜು ಅಂತೇಳಿ. ಏನು ಈ ಕೊಳ್ತೂರು ಗ್ರಾಮದಲ್ಲಿ, ಹೊಸಕೋಟೆ ಈ ಕೊಳ್ತೂರು ಗ್ರಾಮದಲ್ಲಿ ರೇಸ್ ನಡೀತಲ್ವಾ, ಈ ರೇಸಲ್ಲಿ ವರ್ತೂರ್ ಸಂತೋಷು ರೈತರಿಗೋಸ್ಕರ ಏನೋ ಒಂದು ಸಾಧನೆ ಮಾಡಿಲ್ಲ. ಆತ್ಮ ದುಡ್ಡು ಮಾಡಬೇಕು, ರೇಸ್ ನಡೆಸ್ಬಿಟ್ಟು ಸುಮಾರು ದುಡ್ಡುಗಳು ಕಲೆಕ್ಷನ್ ಕೂಡ ನಾನೇ ಮಾಡಿಸಿದ್ದೀನಿ ಸಹ. ಅದ್ರದ್ದು ಲೆಕ್ಕ ಕೂಡ ಕೊಡುವಂತಾನು ಕೇಳಿದ್ದೆ, ಅದ್ರ ಬಗ್ಗೆನೂ ಒಂದು ಮಾಹಿತಿ ಕೊಟ್ಟಿರ್ಲಿಲ್ಲ. ಈಗ ಇದೇ ಹೊಸಕೋಟೆ ಒಂದು ಏನ್ ರೇಸ್ ನಡೆದಂತ ಜಾಗದಲ್ಲಿ ನಮ್ಮ ಹಿರಿಯರು ರೈತರುಗಳಿದ್ದಾರೆ. ಇವರೆಲ್ಲ ಒಂದು ಮಾರ್ಗದರ್ಶನದಲ್ಲಿ ಅವನು ರೇಸ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾವೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ಸಪೋರ್ಟು ಸಹ ಮಾಡ್ತೀವಿ. ಆದ್ರೆ ಅವನು ಯಾವ ಹಳ್ಳಿ ಕಾರ್ಗೆ ಏನು ಒಂದು ರೇಸ್ ನಡೆದಾಗಿಂದ ಸಹ ಇವತ್ತಿನ ತನಕನೂ ಬರೀ ಅವನ ಉದ್ದೇಶ ಒಂದೇನೆ, ದುಡ್ಡು ಮಾಡ್ಬೇಕು, ದುಡ್ಡು ಮಾಡ್ಬಿಟ್ಟು ಎಲ್ಲಾರ ಮೇಲೂ ನಾನು ಒಡೆಯ ಹಳ್ಳಿಕಾರ್ ಅಂತ ಹೇಳ್ಬಿಟ್ಟು ಅವ್ರ ಹೊಗಳಿಕೆಯಲ್ಲೇನೆ ಹಳ್ಳಿಕಾರ್ ಒಡೆಯ ಅಂತ ಹೇಳ್ಬಿಟ್ಟು ಈ ತರ ಹೇಳ್ತಾ ಇದಾರೆ. ಆದ್ರೆ ಮಾಧ್ಯಮ ಮಿತ್ರರಲ್ಲಿ ಮತ್ತೆ ಕರ್ನಾಟಕ ಜನತೆಯಲ್ಲಿ ನಾನು ಕೇಳ್ಕೊಳ್ಳೋದೊಂದೇ, ಹಳ್ಳಿಕಾರ್ ಒಡೆಯ ಅಂತ ದಯವಿಟ್ಟು ಕರಿಬೇಡಿ. ಯಾಕೆಂತಂದ್ರೆ ರೈತರುಗಳಿಗೆ ಅವ್ರದೇ ಆದಂತಹ ಬೆಲೆಗಳಿದಾವೆ, ಆ ಬೆಲೆನ ದಯವಿಟ್ಟು ನೀವು ಕಳಿಬೇಡಿ. ಅವನ್ನ ಹಳ್ಳಿಕಾರ್ ಒಡೆಯ ಅನ್ನೋ ಒಂದು ಪದನ ದಯವಿಟ್ಟು ಮಾಧ್ಯಮದವ್ರಿಗೆ ಕೈ ಮುಗಿದ್ ಬೇಡ್ತಾ ಇದ್ದೀನಿ, ಆ ಹೆಸರು ಮಾತ್ರ ಕರಿಬೇಡಿ, ನಂಬೇಡಿ ಅಂತ ಹೇಳ್ಬಿಟ್ಟು ಕರ್ನಾಟಕಕ್ಕೆ ಆಲ್ರೆಡಿ ಕರೆ ಕೊಟ್ಟಿದ್ದೆ. ಈಗ ಅದೇ ರೈತರುಗಳಿಗೆ ಅವ್ರಿಗೂ ಅವಮಾನ ಮಾಡ್ಬಿಟ್ಟು ತುಂಬಾ ಅವನು ಒಂದು ಬೇರೆ ರೀತಿಯಲ್ಲಿ ಹೋಗ್ತಾ ಇದ್ದಾನೆ. ದಯವಿಟ್ಟು ಯಾರು ನಂಬೇಡ್ರಿ. ಅವ್ನು ಮೋಸ ಮಾಡ್ಕೊಂಡು ಇನ್ನೊಬ್ಬರನ್ನ ರೇಸ್ ಮಾಡ್ಬಿಟ್ಟು ಈ ತರ ಫ್ರಾಡ್ ಮಾಡ್ತಾ ಇದ್ದಾನೆ ಅಂತ ಅವ್ನು ನಂಬಿಟ್ಟು ನೀವು ಮೋಸ ಹೋಗ್ಬೇಡಿ. ನಾನು ಎಲ್ಲಾ ಮಾಹಿತಿ ಆಲ್ರೆಡಿ ಅವ್ನು ಡ್ರಗ್ಸ್ ತಗೊಂತಾ ಇದ್ದಾನೆ ಅಂತಾನು ಮಾಹಿತಿ ಕೊಟ್ಟಿದ್ದೆ, ಆ ಡ್ರಗ್ಸ್ದು ಮಾಹಿತಿ ಕೊಡ್ತೀನಿ. ನನ್ ಮುಂದೆ ಅವನು ನೇರ ನೇರ ಚರ್ಚೆಗೆ ಬಾ ಅಂತಾನು ಬರ್ದಿದ್ದೀನಿ. ವರ್ತೂರ್ ಸಂತೋಷ್ ಹೇಳ್ತಾ ಇದ್ದೀನಿ, ನನ್ ಮುಂದೆ ನೇರ ನೇರ ಚರ್ಚೆಗೆ ಬಾರೋ ನೀನು, ಯಾಕೆ ನೀನ್ ಡ್ರಗ್ಸ್ ತಗೊಂಡು ರೋಡಲ್ಲಿ ಯಾಕೆ ಬಟ್ಟೆ ಹಾಕೊಂಡೆಲ್ಲ ಯಾಕೆ ಹೋಗಿದ್ದೆ, ಮತ್ತೆ ಡ್ರಗ್ಸ್ ತಗೊಂಡ್ಬಿಟ್ಟು ಮಾಮೂಲಿ ಸ್ಪಂದನ ಹಾಸ್ಪಿಟಲ್ ಹತ್ರ ಯಾರು ನಿಮ್ ಬ್ಯಾಚ್ ಎಲ್ಲ ಹೋಯ್ತಾ ಇದ್ರಂತಲ್ಲ ಯಾಕೆ ಹೋಗಿದ್ರಿ ಅಂತಾನು ನಾನು ಆಲ್ರೆಡಿ ಮಾಧ್ಯಮಕ್ಕೆಲ್ಲ ಹೇಳಿಕೆ ಕೂಡ ಕೊಟ್ಟಿದ್ದೀನಿ. ಅವ್ನು ನಂಬೇಡಿ, ನಂಬಿಟ್ಟು ಮೋಸ ಹೋಗ್ತೀರಾ ಅಂತಾನು ನಾನು ಹೇಳಿದ್ದೆ ಮಾಧ್ಯಮದವರು. ಆದ್ರೆ ಅವನ ಬಗ್ಗೆ ಅವತ್ತೊಂದು ಪ್ರೆಸ್ ಮೀಟ್ ಮಾಡಿದ್ನಲ್ವ ಅವನು, ಯಾಕೆ ಅವತ್ತು ನೀವು ಅವನ ಬಗ್ಗೆ ಎಲ್ಲ ಒಳ್ಳೇದೇ ಕೇಳಿದ್ದೀರಾ, ಅವ್ನು ಏನ್ ಹೇಳ್ತಾರೋ ಅದನ್ನ ಮಾತ್ರ ಹಾಕೋದಲ್ಲ, ಇರೋ ವಾಸ್ತವಾಂಶ ಸ್ಪಂದನ ಹಾಸ್ಪಿಟ್ಲು ನಂದಿನಿ ಲೇಔಟ್ ಹತ್ರ ಹೋಗ್ರಿ, ನಿಮ್ಗೆಲ್ಲ ಮಾಹಿತಿ ಸಿಗುತ್ತೆ. ಅವ್ನು ರೈತನೂ ಅಲ್ಲ ಏನೂ ಅಲ್ಲ, ರೈತರ ಹೆಸರು ಹೇಳ್ಕೊಂಡ್ಬಿಟ್ಟು ಈ ಹಳ್ಳಿ ಕಾರ್ ಅನ್ನೋದೊಂದು ಬ್ರ್ಯಾಂಡ್ ಇಟ್ಕೊಂಡ್ಬಿಟ್ಟು ಅವ್ನ್ ರೈತರಿಗೆ ಮೋಸ ಮಾಡ್ತಾ ಇದ್ದಾನೆ, ಅದರಿಂದ ದುಡ್ಡು ಮಾಡ್ತಾ ಇದ್ದಾನೆ. ದಯವಿಟ್ಟು ಹೇಳ್ತಾ ಇದೀನಿ, ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂದ್ರೆ ನನ್ನ ಎದುರುಗಡೆ ಬನ್ನಿ. ವರ್ತೂರ್ ಸಂತೋಷ್ಗೆ ನಾನು ನೇರ ನೇರ ಚಾಲೆಂಜ್ ಮಾಡ್ತಾ ಇದೀನಿ, ಅವ್ನು ನನ್ನ ಮುಂದೆ ಬಂದು ಕುತ್ಕೋಬೇಕು.
ಯಾಕೆ ಅಂತಂದ್ರೆ ದುಡ್ಡೆಲ್ಲ ಕಲೆಕ್ಷನ್ ನಾನ್ ಮಾಡ್ಕೊಟ್ಟಿದ್ದೀನಿ, ರೇಸ್ ದುಡ್ಡುದು ಲೆಕ್ಕ ಕೊಡು ಅಂತಾನು ಕೇಳಿದ್ದೀನಿ. ಇವತ್ತಿನ ತನಕ ಒಂದು ಇದಿಲ್ಲ, ಬರೀ ಅವನವನೇ ಫೋನ್ ಎಲ್ಲೆಲ್ಲ ಮೀಡಿಯಾದಲ್ಲಿ ಕೂತ್ಕೊಂತಾನೆ, ಅವ್ನ್ ಗಂಡ್ಸಾಗಿದ್ರೆ ಬಾ ಅಂತ ಕರೀತಾನೆ. ಇವಾಗ ನಾನು ಗಂಡ್, ನೀನ್ ಗಂಡ್, ನಿನ್ ಅಪ್ಪ ಅಮ್ಮನ್ಗೆನೆ ಹುಟ್ಟಿದ್ರೆ ನನ್ ಮುಂದೆ ಇಲ್ಲಿ ನೇರ ನೇರ ಚರ್ಚೆಗೆ ಬಾ, ಕುತ್ಕೋ ಮಾತಾಡೋಣ. ಯಾಕೆ ಅಂತಂದ್ರೆ ಇಲ್ಲಿ ಗಂಡ್ಸು ಹೆಣ್ಸು ಅಂತ ಬರಲ್ಲ. ಸಾವಿರಾರು ರೂಪಾಯಿ ದುಡ್ಡು, ಒಂದೊಂದು ರೂಪಾಯಿ ಬೆಲೆ ನಿನಗೆ ಗೊತ್ತಿಲ್ಲ, ಆ ಬೆಲೆ ಏನು ಅಂತ ನಾವು ತೋರಿಸ್ತೀವಿ. ನೀನ್ ಬಾ, ಇಲ್ಲಿ ಕುತ್ಕೊಂಡ್ಬಿಟ್ಟು ರೇಸ್ದು ಲೆಕ್ಕ ಎಲ್ಲ ಕೊಡು, ಎಷ್ಟು ದುಡ್ಡು ಬಂತು ನಿನ್ಗೆ, ಯಾಕೆ ಗೂಗಲ್ ಪೇ ಫೋನ್ ಪೇ ಅಂತ ಹೇಳ್ಬಿಟ್ಟು ಎಲ್ಲ ಯೂಟ್ಯೂಬ್ಗಳಲ್ಲಿ ಯಾಕೆ ಹಾಕಿದ್ದೆ ನೀನು, ಮತ್ತೆ ಫೇಸ್ಬುಕ್ ಅಲ್ಲಿ ಎಲ್ಲ ಕಡೆ ಶೇರ್ ಮಾಡಿದ್ಯಾ, ಅದೆಲ್ಲ ಮಾಹಿತಿ ನಾನು ಕೊಡ್ತೀನಿ. ವರ್ತೂರ್ ಸಂತೋಷ್ನ ಯಾರನ್ನೂ ನಂಬಬೇಡಿ, ಅವನು ನನ್ನ ಮುಂದೆ ಬಂದು ಕುತ್ಕೋಬೇಕು. ನಾನು ಅದಕ್ಕೇನೆ ಇವಾಗ ಹಿರಿಯರು ರೈತರು ಇದ್ದಾರೆ, ಅವರೆಲ್ಲ ನಿಮ್ಗೆ ಏನೇನಿದೆ ಅದೆಲ್ಲ ಮಾಹಿತಿನೂ ಕೊಡ್ತಾರೆ. ಅವನು ಯಾಕೆ ರೋಡಲ್ಲೆಲ್ಲ ಬಟ್ಟೆ ಹಾಕೊಂಡು ಹೋಗಿದ್ದ, ಮತ್ತೆ ರೋಡಲ್ಲಿ ಯಾಕೆ ಡ್ರಗ್ಸ್ ಎಲ್ಲ ಚುಚ್ಕೊಂತ ಇದ್ದ, ಎಲ್ಲ ನಾನು ಕಣ್ಣಾರೆ ಕಂಡಿದ್ದೀನಿ. ಅವ್ನು ನನ್ನ ಮುಂದೆ ಬರ್ಬೇಕು, ಅವ್ನಿಗೆಲ್ಲ ಮಾಹಿತಿ ಕೊಡ್ತೀನಿ. ದಯವಿಟ್ಟು ಯಾರು ಸಹ, ಅವನು ಒಬ್ಬ ರೈತನೂ ಅಲ್ಲ, ಒಬ್ಬ ಡೊಂಗಿ ರೈತ, ನಕಲಿ, ಅವನ್ ಡೂಪ್ಲಿಕೇಟ್ ಅವನು. ದಯವಿಟ್ಟು ಯಾರು ನಂಬೇಡ್ರಿ. ನಾನು ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ, ಇವಾಗೂ ಹೇಳ್ತಾ ಇದ್ದೀನಿ, ಕರ್ನಾಟಕ ಜನತೆ ಕೈ ಮುಗಿದು ಕೇಳ್ತಾ ಇದ್ದೀನಿ, ರೈತರಿಗೆ ಅವ್ರದೇ ಆದಂತ ಬೆಲೆಗಳಿದಾವೆ, ಅವ್ರ ಬೆಲೆನ ದಯವಿಟ್ಟು ಯಾರು ಕಳಿಬೇಡಿ. ಅವ್ನ್ ರೈತ ಅಲ್ಲ, ಅವನನ್ನ ನೇರ ನೇರ ಚರ್ಚೆಗೂ ಬಾರಪ್ಪ ಅಂತ ಕೂಡ ಹೇಳಿದ್ದೀನಿ. ಈಗ ನಮ್ಮ ಹಿರಿಯರಿಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಕೊಂಡು ಹೆಂಗಂದ್ರೆ ಹಂಗೆ ಅವ್ರೇನ್ ಮಾಡೋರು ಇವ್ರೇನ್ ಮಾಡೋರೆ ಅಂತ ಹೇಳೋದಲ್ಲ. ನೀನ್ ಬಾ ಮುಂದೆ ಕೂತ್ಕೊಂಡು ನೀನೇನ್ ಮಾಡಿದ್ಯಾ, ಹಳ್ಳಿಕಾರ್ ಹಳ್ಳಿಕಾರ್ ಒಡಿಯ ಅಂತ ಹೇಳ್ತೀಯಲ್ವಾ, ಹಳ್ಳಿಕಾರ್ಗೆ ನೀನ್ ಸಾಧನೆ ಏನಪ್ಪಾ, ಇವೆಲ್ಲ ಮಾಹಿತಿ ನೀನ್ ಕೊಡು. ಕೊಟ್ಬಿಟ್ಟು ಆಮೇಲೆ ನಾವೇ ಒಪ್ಕೊಂತೀವಪ್ಪ, ನಿಮ್ಗೆ ಇವಾಗ 1 ಎಕರೆ ಅಣ್ಣ ಅವರು ಜಾಗ ಕೊಡ್ತೀನಿ ಅಂತ ಹೇಳಿದಾರೆ, ಆ 1 ಎಕರೆಯಲ್ಲಿ ನೀನ್ ಹಳ್ಳಿಕಾರ್ ಎತ್ತುಗಳನ್ನ ಸಾಕ್ಬಿಟ್ಟು ಕಸಾಯಿಖಾನೆಯಿಂದ ನಿಮ್ಗೆ ಎತ್ತುಗಳನ್ನ ತಂದು ಕೊಡ್ತೀವಿ, ಅದನ್ನ ಸಾಕ್ಬಿಟ್ಟು ಬೆಳೆಸ್ಬಿಟ್ಟು ಅವಾಗ ನೀನ್ ರೇಸ್ ಮಾಡು, ಮತ್ತೊಂದು ಮಾಡು. ರೈತರಿಗೆ ಹೋದ್ರೆ ಹೋಗ್ಲಿ, ನಿನ್ ಸಾಧನೆ ಏನಪ್ಪಾ, ಏನು ಮಾಡಿಲ್ಲ, ನೀನ್ ಬಾ ನೇರ ನೇರ ಚರ್ಚೆಗೆ ಬಾ ಅಂತ ಕರೆದಿದ್ದೆ. ಈಗ ಎಲ್ಲ ನಮ್ಮ ಹಿರಿಯ ರೈತರು ಮಾತಾಡ್ತಾರೆ, ಅವ್ರ ಹತ್ರ ಮಾತಾಡೋಣ.
ಸರ್ ನಮಸ್ತೆ, ನನ್ನ ಹೆಸರು ಕೊಳ್ತೂರು ರಕ್ಷಿತ್ ಅಂದ್ಬಿಟ್ಟು. ಏನು ನೀವು ವರ್ತೂರ್ ಸಂತೋಷ್ಗೆ ರೇಸ್ ಜಾಗ ತೆಗಿಂದ ಹಿಡಿದು ಪ್ರತಿಯೊಂದು ಅವ್ನು 30 ದಿನ ಸರ್, ನನ್ನ ಮನೆ, ನನ್ನ ಕೆಲಸ, ನನ್ನ ಕಾರ್ಯ ಎಲ್ಲ ಬಿಟ್ಟು 30 ದಿನ ಇವನಿಗೋಸ್ಕರ ಕೆಲಸ ಮಾಡಿದೆ. ಮತ್ತು JCB ಆಗಲಿ, ಟ್ಯಾಕ್ಟರ್ಸ್ ಆಗಲಿ, ವಾಟರ್ ಟ್ಯಾಂಕರ್ಸ್ ಆಗಲಿ, ಏನೇ ಒಂದು ಅಲ್ಲಿ ಸಮಸ್ಯೆ ಬಂದಿದ್ರು ಇವ್ನು ನನಗೆ ಫೋನ್ ಮಾಡ್ತಾ ಇದ್ದಿದ್ದು. ಪ್ರತಿಯೊಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದು ನಾನೇ. ಮತ್ತು ಇವನೇನು ನನಗೇನು ಅಡ್ವಾನ್ಸು ಕೊಟ್ಟಿರಲಿಲ್ಲ, ಏನು ಕೊಟ್ಟಿರಲಿಲ್ಲ ಸರ್. ನಿಮಗೆಲ್ಲ ಒಂದೇ ದಿನ ಕ್ಲಿಯರ್ ಮಾಡ್ತೀನಿ, ಬಿಟ್ ಬೈ ಬಿಟ್ ಕಾಸು ಕೊಡ್ತೀನಿ, ದುಡ್ಡು ಕೊಡ್ತೀನಿ, ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಕೆಲಸ ಮಾಡಿಸ್ಕೊಂಡ. ಇವತ್ತಿನವರೆಗೂ ಸರ್ ನಂದು 3.5 ಲಕ್ಷ ರೂಪಾಯಿ ದುಡ್ಡಾಗಿ ಅಮೌಂಟ್ ಖರ್ಚಾಗಿದೆ. JCB ಆಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಪ್ರತಿಯೊಂದೂ. ಅವ್ನು ನನಗೆ ಕೊಟ್ಟಿರೋದು ಬರೀ 1,60,000. ಅವತ್ತಿಂದ ಅವನು ಏನು ಇಲ್ಲಿ ರೇಸ್ ಮುಗಿಸ್ಕೊಂಡು ಹೋದಾಗಿಂದ ಸರ್, ನಾನು ಅವತ್ತಿಂದ ಅವ್ನಿಗೆ ಫೋನ್ ಮಾಡ್ತಾನೆ ಇದ್ದೀನಿ. ನಿನ್ನ ಅದೇ ಬಿಟ್ ಬೈ ಬಿಟ್ಟು ಅದು 1,60,000 ಕ್ಲಿಯರ್ ಮಾಡ್ದೆ ಸರ್. ಆಮೇಲೆ ಹಣ ಇದು ಅದೇ ಟೈಮ್ಗೆ ಜಾತ್ರೆ ಬೇರೆ ಬಂತು. ಜಾತ್ರೆ ಬಂದಾಗ, ತೊರ್ನಳ್ಳಿ ಜಾತ್ರೆ ಬಂದಾಗ ಈ ಸ್ವಲ್ಪ ಅಮೌಂಟ್ ಎಲ್ಲ ಈ ಕಡೆ ಆಗ್ಬಿಟ್ಟೈತಣ್ಣ, ನಿನ್ಗೆ ಏನೋ ಅಡ್ಜಸ್ಟ್ ಮಾಡಿ ನಾನು ಕ್ಲಿಯರ್ ಮಾಡ್ತೀನಿ ಅಂತಂದ. ಆಮೇಲೆ ಹಂಗೆ ಜಾತ್ರೆ ಮುಗಿಸ್ಕೊಂಡು ಹಂಗೆ ಅವ್ನು ಬಿಗ್ ಬಾಸ್ಗೆ ಹೋಗ್ಬಿಟ್ಟ.
ಬಿಗ್ ಬಾಸ್ ಇಂದ ಬಂದಾಗೂ ಕೂಡ ನಾನು ಫೋನ್ ಮಾಡಿದ್ದೀನಿ ಸರ್. ಅವ್ರ ಫ್ರೆಂಡ್ಸ್ನೆಲ್ಲ ಕಾಂಟ್ಯಾಕ್ಟ್ ಮಾಡೋಕೆ ಇದು ಮಾಡಿದ್ದೀನಿ. ಇವತ್ತವರೆಗೂ ಅವನಾಗ್ಲಿ ಅವ್ನ ಫ್ರೆಂಡ್ಸ್ ಆಗಲಿ ಯಾರೂ ಅವನಾಗ್ಲಿ ಮಾತೇ ಆಡಿಲ್ಲ. ಅವ್ನ ಫ್ರೆಂಡ್ಸ್ ಆಗಲಿ ಇಲ್ಲ ಅಲ್ಲೋಗಿದ್ದಾರೆ ಇಲ್ಲೋಗಿದ್ದಾರೆ, ಇದೇ ಕತೆ ಸರ್. ನೋಡಿ ಸರ್, ಅವ್ನು ಪ್ರತಿಯೊಂದು ರೇಸ್ಗೆ ಒಂದು ದಿನ ಬರ್ತಾ ಇರಲಿಲ್ಲ ಸರ್. ಅವನು ಯಾವಾಗಲೂ ಒಂದು ಅರ್ಧ ಗಂಟೆ 5 ನಿಮಿಷ ಬಂದು ಬರೋನು, ಹೋಗಿ ನೋಡ್ಕೊಂಡು ಹೋಗ್ಬಿಡೋನು ಸರ್. ಪ್ರತಿಯೊಂದು ಕೆಲಸ ನಾನು ಮತ್ತೆ ಬೀರೇಶ್ ಅಣ್ಣ ಬಿಟ್ರೆ ಯಾರು ಬಂದಿಲ್ಲ ಸರ್. ಅವ್ನು ಬಂದಿದ್ದೇನು ಲಾಸ್ಟ್ ಒಂದು 4 ದಿನ ಏನು ರೇಸ್ ನಡೀತಲ್ಲ ಅವತ್ತು ಮಾತ್ರ ಅಲ್ಲಿದ್ದ ಅಷ್ಟೇ. ಅದು ಬಿಟ್ರೆ 30 ದಿನ ನಾನು ಮತ್ತೆ ಬೀರೇಶ್ ಅಣ್ಣ ಬಿಟ್ರೆ ಇನ್ಯಾರು ಬಂದಿಲ್ಲ ಸರ್. ಅಲ್ಲಿ ಎಲ್ಲ ಮಾಡಿದವ್ರು ನಾವು. ಈ ಕ್ರೆಡಿಟ್ ಇವ್ನು ತಗೊಂಡ್ಲಿ, ತೊಂದರೆ ಇಲ್ಲ. ಏನಕ್ಕೆ ಸರ್ ಈ ಥರ ಎಲ್ಲ ಮಾತಾಡ್ಬೇಕು ಅವನು? ಎಲ್ಲ ನಾನೇ ಮಾಡಿದ್ದೀನಿ ಇನ್ ಮಾಡಿದ್ದೀನಿ ಅಂತ ಎಲ್ಲೋ ಬೀರೇಶ್ ಅಣ್ಣ ಹೆಸರಾಗ್ಲಿ ನಮ್ಮ ಹೆಸರಾಗ್ಲಿ ಏನು ಹೇಳೋದೇ ಬೇಡ ಅವನು. ಯಾಕೆ ಇವ್ನು ಕ್ರೆಡಿಟ್ ತೊಗೊಬೇಕು ಇವನು? ಹಳ್ಳಿಕಾರ್ ಒಡೆಯ ಇನ್ನೊಂದು ಮತ್ತೊಂದು ಅಂತ.
ಏನಾದ್ರು ಡಿಗ್ರೇಡ್ ಯಾಕೆ ಮಾತಾಡ್ತೀಯ?
ಮತ್ತೆ ಈಗ ಡಿಗ್ರೇಡ್ ಆಗಿ ಮಾತಾಡೋದು ನಮ್ಮನ್ನ ಹೊಸಕೋಟೆಯವ್ರ ಮೇಲೆ ಸರ್. ನಾವು ಹೊಸಕೋಟೆ ಇರ್ಲಿಲ್ಲ ಅಂದಿದ್ರೆ ವರ್ತೂರ್ ಸಂತೋಷ್ ಎಲ್ಲ ಬಿಗ್ ಬಾಸ್ಗೆಲ್ಲ ಇವನು ಇನ್ನೊಂದು ಜಾಗಕ್ಕೂ ಹೋಗಾಗ್ತಾ ಇರಲಿಲ್ಲ ಇವನು ಎಲ್ಲೂ. ಇವತ್ತು ಬಿಗ್ ಬಾಸ್ಗೆ ಹೋಗ್ಬಿಟ್ಟ, ಯಾವ ಶೋ ಮಾಡ್ಬಿಟ್ಟ ಅಂತೆಲ್ಲ ಇದು ಏನೋ ಅವ್ನಿಗೆ ಕಿರೀಟ ಬಂದ್ಬಿಟ್ಟಿದ್ಯಲ್ಲ, ಈ ಕಿರೀಟ ಎಲ್ಲ ಇನ್ನೊಂದು ಕೂಡ ಸಿಗ್ತಾ ಇರಲಿಲ್ಲ ಅವ್ನಿಗೆ. ಅದರಲ್ಲಿ ಹಳ್ಳಿಕಾರ್ ಒಡೆಯ ಅಂತ ಸರ್. ದಯವಿಟ್ಟು ಹೇಳ್ತೀನಿ, ಇವ್ನು ಯಾರು ನಂಬೇಡಿ ಸರ್. ಅವ್ರ ಜಾತ್ರೆಗೋಸ್ಕರ ಎತ್ಕಟ್ಟೋರು ಅಷ್ಟೇ. ಜಾತ್ರೆ ಎತ್ ಮುಗೀತು, ಜಾತ್ರೆ ಮುಗೀತಾ ಎತ್ತಷ್ಟೇ ಖಾಲಿ. ಅವ್ನ ಮನೆ ಹತ್ರ ಹೋಗಿ ಇವಾಗೇನೋ ಸ್ವಲ್ಪ ಎಲ್ಲ ಮೀಡಿಯಾದವ್ರು ಅವ್ನ ಕವರೇಜ್ ಸಿಗ್ತಾ ಇದೆ ಅಂತ ಎತ್ತುಗಳು ಇಟ್ಕೊಂಡಿದ್ದಾನೆ ಅಷ್ಟೇ. ಜಾತ್ರೆ ಇಲ್ಲ ಅಂದ್ರೆ ಅವ್ನ ಮನೆ ಹತ್ರ ಒಂದು ದನ ಇರಲ್ಲ. ಬೇಕಾದ್ರೆ ನೀವೇ ಹೋಗಿ ನೋಡ್ಕೊಂಬರ್ರಿ. ನಾನು ರೆಗ್ಯುಲರ್ ನಾನು ನೋಡಿದ್ದೀನಿ ಸರ್ ಅವನ್ನ. ದಯವಿಟ್ಟು ನಮ್ಮ ರೈತರಿಗೆ ಹೇಳೋದಷ್ಟೇ, ಇನ್ನೊಂದು ಕರ್ನಾಟಕ ಜನತೆಗೆ ಹೇಳೋದು, ದಯವಿಟ್ಟು ಅವ್ನು ನಂಬೇಡಿ. ನೆಕ್ಸ್ಟ್ ರೇಸ್ ಅಂತ ಮಾಡ್ತಾ ಇದ್ದಾನಲ್ಲ ಆ ಜನ ಅವ್ರ ಊರಿನ ಜನತೆಗೆ ಹೇಳೋದು, ದಯವಿಟ್ಟು ಯಾರು ಅವ್ನು ನಂಬಕ್ ಹೋಗ್ಬೇಡಿ. ನನಗೇನ್ ಪರಿಸ್ಥಿತಿ ಬಂದಿದೆಯೋ ನಾಳೆ ದಿನ ನಿಮ್ಗೆ ಇನ್ನೂ ಡಬಲ್ ಪರಿಸ್ಥಿತಿ ಬರುತ್ತೆ, ಅವ್ನ್ ಮಾತ್ರ ನಂಬೇಡಿ
ನೀವು ಈಗ ವರ್ತೂರ್ ಸಂತೋಷ್ ಅವ್ರ ಮೇಲೆ ತಿರುಗಿ ಬಿದ್ದಿದ್ದೀರಲ್ಲ, ಇದಕ್ಕೆ ಮುಂಚೆ ಅವ್ರ ಈ ವ್ಯಕ್ತಿ ಈ ತರ ಅಂತ ನಿಮ್ಗೆ ಗೊತ್ತಿರಲಿಲ್ವಾ?
ಸರ್. ನಮ್ಗೆ ಏನೋ ಹೇಳ್ತಾರಲ್ಲ ಸರ್, ಗೋಮುಖ ಯಾವಾಗ ವ್ಯಾಘ್ರ ಇದ್ದಂಗೆ ಅವನು. ನಮ್ಗೆ ಈ ತರ ಅವ್ನು ಒಂದಿನ ಕೂಡ ಅವ್ನು ಈ ತರ ಕಾಣಿಸ್ಕೊಂಡಿಲ್ಲ ಸರ್. ನಾವು ಅವನ ಹತ್ರ ಡೈರೆಕ್ಟಾಗಿ ಏನು ನೀವು ನಾವು ಗಲಾಟೆ ಮಾಡಿ ಅವ್ನು ದುಡ್ಡು ಕೇಳಿದ್ರು, ಅಣ್ಣ ನಿನ್ಗೆ ಯಾಕೆ ಅಣ್ಣ ಹಂಗಣ ಹಿಂಗಣ ಸೆಟಲ್ಮೆಂಟ್ ಮಾಡ್ಬಿಡ್ತೀನಿ ಅಣ್ಣ, ನಾನಿದ್ದೀನಿ ಹಂಗೆ ಹಿಂಗೆ ಅಂತ ಧೈರ್ಯ ಕೊಡ್ತಾ ಇದ್ದ ಹೊರತು ಒಂದು ದಿನ ನಾನು ಕೊಡಲ್ಲ ಏನು ಮಾಡ್ಕೊಂತೀಯ ಅಂತ ಇವತ್ತರೆಗೂ ಅವ್ನು ಮಾತಾಡಲಿಲ್ಲ ಸರ್. ಈಗಲೂ ಫೋನ್ ಮಾಡಿದ್ರೆ ಫೋನೇ ತೆಗಿಯಲ್ಲ. ಮತ್ತೆ ಅವ್ನ ಫ್ರೆಂಡ್ಸ್ಗೆ ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಕಿರಣ್ ಅಂತ ಅವ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವ್ನು ಕಿರಣ್ನ ಬೇಕಾದ್ರೆ ಕರ್ದು ಕೇಳಿ, ಅವ್ನಿಗೆ ಎಷ್ಟು ಸಲ ಫೋನ್ ಮಾಡಿದ್ದೀನಿ, ಕೊಡಪ್ಪ ಫೋನು ಕೊಡಪ್ಪ ಫೋನು ಅಂತ. ಇಲ್ಲ ಅಣ್ಣ ಅಲ್ಲೋಗವ್ರೆ ಇಲ್ಲೋಗವ್ರೆ, ಇದೇ ಸರ್ ಡೈಲಿ ಅವ್ನ ಕತೆಗಳು ಅವ್ರದ್ದು.
ಬೇರೆ ಯಾರನ್ನೂ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಯಾವುದೇ ತರ ಆಗಿರಲಿ ನೆಗೆಟಿವ್ ಆಗಿ ನಿಮ್ಮ ಹತ್ರ ಯಾವುದೋ ಒಂದು ಸುದ್ದಿ ಮುಚ್ಚಿರ್ಲಿಲ್ಲ. ಈ ವ್ಯಕ್ತಿ ಹೀಗೆ ಅಲ್ಲಿರೋ ಜನ ಅಂದ್ರೆ ವರ್ತೂರ್ ಸಂತೋಷ್ ಅವ್ರನ್ನ ಇದಕ್ಕೆ ಮುಂಚೆ ನೋಡಿರುವಂತ ಜನಗಳು
ಸರ್ ಎಲ್ಲ ಹೇಳಿದ್ರು, ಆದ್ರೆ ಇವನ್ ಮಾತಾಡ್ತಾ ಇದ್ದ ಶೈಲಿಯಲ್ಲಾಗ್ಲಿ ಇನ್ನೊಂದರಲ್ಲಿ ನಮ್ಗೆ ಆ ಥರ ಯಾವ್ದು ಕಂಡು ಬಂದಿರಲಿಲ್ಲ ಸರ್. ಭಾರಿ ಒಳ್ಳೆ ಅನ್ಕೊಂಡಿದ್ದೀವಿ ನಾವು, ರೇಸ್ ಮುಗಿಯೋವರೆಗೂ ಭಾರಿ ಒಳ್ಳೆ ಅನ್ಕೊಂಡಿದ್ದೀವಿ ಸರ್. ರೇಸ್ ಮುಗಿದ್ಮೇಲೆ ಯಾವಾಗ ಇವ್ನು ಈ ಥರ ಬಿಗ್ ಬಾಸ್ಗೆ ಹೋದಾಗೂ ಅಷ್ಟೇ ನಾವು ಅವ್ನಿಗೆಲ್ಲ ಹೋಟೆಲ್ ಹಾಕ್ಸಿದ್ರಿ ನಾವು. ಆಮೇಲೆ ಇವ್ನು ಯಾವಾಗ ನನ್ನ ಫೋನ್ ಲಿಫ್ಟ್ ಮಾಡ್ತಾ ಇಲ್ಲ, ಮತ್ತೆ ಯಾರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ ಅಂದಮೇಲೆ ನಾವು ಇದು ಮಾಡಿ ಸರ್. ಆ JCB ಅವರು ಡ್ರೈವರು ಓನರ್ ಮತ್ತೆ ಇವರು ಡ್ರೈವರು ಬಾಟಾ ಕಾಸು ಕೊಟ್ಟಿಲ್ಲ ಸರ್ ಅವ್ರಿಗೆ. ನಾನು ನನ್ನ ಕೈಯಿಂದ ಕ್ಲಿಯರ್ ಮಾಡಿದ್ದೀನಿ ಬಾಟಾ ಕಾಸು ಕೂಡ ಲೇಬರ್ಗೆ ಸರ್. ಇನ್ನೂ ನನ್ಗೆ 1.5 ಲಕ್ಷ ಬರ್ಬೇಕು ಸರ್.
ಸರ್, ಈಗ ತುಂಬಾ ಜನ ಹೇಳ್ತಿದ್ದಾರೆ ವರ್ತೂರ್ ಸಂತೋಷ್ ಅವರು ಹೆಸರು ಮಾಡಿದ್ಮೇಲೆ, ಬೆಳೆದ ಮೇಲೆ, ಇಲ್ಲ ಬಿಗ್ ಬಾಸ್ ಹೋಗಿ ಶೋ ಮಾಡಿದ್ಮೇಲೆ, ಅವರ ನೇಮ್ ಆಫ್ ಫೇಮ್ ಬಂದ್ಮೇಲೆ ನೀವು ಅವ್ರ ಬಗ್ಗೆ ತಿಳಿದಿದ್ದೀರಾ. ಇದರಿಂದ ನಿಮ್ಗೆ ಏನು ಲಾಭ ಆಗಿಲ್ಲ, ಅದಕ್ಕೋಸ್ಕರ ನೀವು ಇವ್ರನ್ನ ವಿರುದ್ಧವಾಗಿ ನೋಡ್ತಾ ಇದ್ದೀರಾ ಅಂತ ಒಂದು ಮಾಹಿತಿಗಳಿದೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, ನನ್ಗೆ ದುಡ್ಡು ಬಗ್ಗೆ ನಮ್ಗೇನು ಪ್ರಶ್ನೆ ಇಲ್ಲ ಸರ್. ನಾವು ಅವ್ರಿಗಿನ್ನ ಜಾಸ್ತಿ ಚೆನ್ನಾಗೇ ಇದೀವಿ. ನಾವು ಕುಟುಂಬದಲ್ಲಿ ನಮ್ದು ಪ್ರಾಪರ್ಟೀಸ್ ಬೇಜಾನಿದೆ, ನಮ್ದು ಇದೆ, ನಾವಿರೋ ತಡ್ಕೊಂಡಿದ್ದೀರಿ ಸರ್. ಈಗ ಮುಂದೆ ನಾನು ಹೇಳ್ತಾ ಇರೋದು, ಮುಂದೆ ರೇಸ್ ಮಾಡ್ತೀನಿ ಅಂತ ಇದಾನಲ್ಲ ಅವನು, ಆ ಜನಕ್ಕೆ ನನ್ಗೆ ಬುದ್ಧಿವಾದ ಹೇಳ್ತಾ ಇರೋದು, ದಯವಿಟ್ಟು ಇವ್ನು ನಂಬೇಡಿ, ಇವನೇನು ರೇಸ್ ಮಾಡಿ ಜಾಗನೂ ಕೊಡ್ಬೇಡಿ ಇವ್ನಿಗೆ. ಹಿಂಸೆ ಕೊಡ್ತಾರೆ ಸರ್ ದನಗಳಿಗೆ, ಒಂದು 3-4 ದಿನ ಹೊಡೆದು ಬಡ್ದು ಹಿಂಸೆ ಕೊಡ್ತಾರೆ ಅವಕ್ಕೆ. ಅದೇ ಒಬ್ಬ ಮನುಷ್ಯನ್ ತಡ್ಕೊಂಡ್ರೆ ಅವ್ನು 4-5 ದಿನ ಎದ್ದೇಳೋದೇ ಇಲ್ಲ, ಪಾಪ ದನಗಳು ಹೆಂಗ್ ತಡ್ಕೊಂತಾರೆ ಸರ್ ಬೈಲಿ ಜೀವ. ದಯವಿಟ್ಟು ಈ ತರ ಮಾಡೋದೇ ಬೇಡ, ರೇಸ್ ಅನ್ನೋದು ಸ್ಟಾಪೇ ಮಾಡ್ಬಿಡಕ್ಕೆ ಸರ್ ಪೂರ್ತಿ ಸರ್ ನಮ್ಗೆ.
ಇನ್ನೇನ್ ಸರ್ ಈಗ ಸರ್ ಅವರು ವರ್ತೂರಲ್ಲಿ ಮಾಡ್ಲಿ ಸರ್.
ಇನ್ನೆಲ್ಲೇ ರೇಸ್ ಅಂದ್ರೆ ನಾವು ಬಿಡಲ್ಲ ಸರ್ ಅವನ್ನ.
ಈಗ ಹೊಸಕೋಟೆಯಲ್ಲಿ ಕಷ್ಟಪಟ್ಟವ್ರು ಇವರು, ಕ್ರೆಡಿಟ್ ಅವನ್ಗೋಯ್ತು, ಹೋಗ್ಲಿ ಪರವಾಗಿಲ್ಲ, ಚೆನ್ನಾಗಿರ್ಲಿ. ಅವನು ತಾಕತ್ತಿದ್ರೆ ಕೆಚ್ಚು ಕೆಚ್ಚು ಅಂತ ಹೇಳ್ತಾನಲ್ಲ, ಮಾಡ್ಲಿ ವರ್ತೂರಲ್ಲಿ.
ಸರ್ 4 ಜನ ಕರ್ಕೊಂಬರ್ಲಿ ಸರ್ ವರ್ತೂರಿಂದ ಅವನು.
ಈಗ ಮಾಲೂರ್ ಜನನ್ನ ಮೋಸ ಮಾಡಕ್ ಹೋಗೋನೆ.
ಸರ್ ನಮ್ಮಂಗೇನೆ ಎಲ್ಲಾರು ನಂಬಿಸಿ ಇಟ್ಕೊಂಡಿದ್ದಾನೆ
ಸಪ್ಲಂ ಪರ್ಸೆ ಆತದಲ್ಲ, ಅಲ್ಲಿ ಮಾಡ್ಬಿಟ್ಟು ಅಲ್ಲೊಂದ್ ಹೆಸರು ತಕೊಬಿಡೋಣ. ಅಲ್ಲಿ ಇಲ್ಲೇ ಮೋಸ ಆಗೈತೆ, ಅವ್ರಿಗೆ ಗೊತ್ತಾಗಲ್ವಾ ಅಷ್ಟ್ ಮಾತ್ರ?
ಸರ್. ಅವನು
ದಯವಿಟ್ಟು ಮಾಲೂರ್ ಜನತೆ ಕೇಳೋದಿಷ್ಟೇ, ನೀವು ದಯವಿಟ್ಟು ಅವನಿಗೆ ಸಪೋರ್ಟ್ ಮಾಡಬೇಡಿ. ನೀವು ಸಪೋರ್ಟ್ ಮಾಡಿದ್ರೆ ನಿಮ್ಗೂ ಇದೆ ಪರಿಸ್ಥಿತಿ.
ಸರ್ ಅವ್ನು ಹುಟ್ಟೂರಲ್ಲಿ, ಅವ್ನು ವರ್ತೂರಲ್ಲಿ ಹೇಳ್ತಾರಲ್ಲ, ವರ್ತೂರಲ್ಲಿ 4 ಜನ ಕರ್ಕೊಂಬರ್ಲಿ ಸರ್ ಇವನು.
ಮಾಡ್ಲಿ ಬಿಡ್ರಿ ಅಲ್ಲೇ.
ವರ್ತೂರಲ್ಲಿ 4 ಜನ ಕರ್ಕೊಂಬರ್ಲಿ, ಕಾಡ್ಗೋಡಿ ಹುಡುಗನ್ ಕರ್ಕೊಂಬರ್ತಾನೆ, ಅದ್ ಬಿಟ್ರೆ ಮಂಡ್ಯ ಹುಡುಗರು ಕರ್ಕೊಂಬರ್ತಾನೆ ಸರ್. ಲೋಕಲ್ ಸ್ಥಳೀಯವಾಗಿ ಅವ್ನು ವರ್ತೂರಿಂದ ಕರ್ಕೊಂಬರ್ಲಿ ಸರ್, 4 ಜನ ಕರ್ಕೊಂಬಂದ್ ಅಲ್ಲಿ ಬಿಡ್ಲಿ ರೇಸ್ ಮಾಡೋ ಜಾಗದಲ್ಲಿ. ಸರ್ ಇದೆಲ್ಲ ದುಡ್ಡು ಮಾಡೋ ಸ್ಕೀಮ್ ಅಷ್ಟೇ ಸರ್, ನಮಗೂ ಗೊತ್ತಿರಲಿಲ್ಲ, ನಮ್ಮ ಅಣ್ಣವರೆಲ್ಲ ಹೇಳಿದ್ರು ಬೇರೆಯವರೆಲ್ಲ, ಅವ್ನು ದುಡ್ಡು ಮಾಡ್ಕೊಂಡವನೇ ದುಡ್ಡು ಮಾಡ್ಕೊಂಡವನೇ ನಿಮ್ಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ. ಇಲ್ಲ ಇವತ್ತಲ್ಲ ನಾಳೆ ಕ್ಲಿಯರ್ ಮಾಡ್ತಾನೆ ಕ್ಲಿಯರ್ ಮಾಡ್ತಾನೆ, ನಾವು ವೇಟ್ ಮಾಡಿದ್ವಿ ಸರ್. ಮೊನ್ನೆ ಸರ್ ನಮ್ಮೂರು ಜೂಡಿ ಡಾಬಾ ಅಂತಿದೆ, ಅವ್ನು ಹೇಳ್ತಾನಲ್ಲ ಪ್ರವೀಣ್ ಪ್ರವೀಣ್ ಅಂತ, ಅವ್ರು ಡಾಬಾ ಬಂದಿದ್ದಾರೆ ಸರ್, ಪಕ್ಕದೂರೇ ನಮ್ಮೂರಿಗೆ ಸೇರಿದ್ದು ಅದು. ಒಂದು ನಮ್ಮನ್ನ ಕರ್ಸ್ ಮಾತಾಡ್ಬೋದಾಯ್ತಲ್ಲ ಸರ್, ಅವ್ನು ಕೊಡೋನಾಗಿದ್ರೆ ನಮ್ಗೆ ಕರಿಬೋದಾಯ್ತಲ್ಲ ಅಲ್ಲಿಗೆ, ಇಲ್ಲಿ ಬಂದಿದ್ದೀನಿ ಬಾ ಅಂತ ಫೋನ್ ತೆಗಿಬೋದಲ್ಲ ಸರ್. ಅವನು ಬಂದಲ್ಲ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಹೋಗೋಕ್ಕಾಗುತ್ತೆ. ಇಷ್ಟು ಕಷ್ಟ ಬಿದ್ದು ಇವನಿಗೋಸ್ಕರ 30 ದಿನ ನಾವು ಶ್ರಮ ಪಟ್ಟು ಮಾಡಿದ್ರಲ್ಲ, ನಮ್ಗೇನು ಅವ್ನಿಗೆ ಒಂದು ಇದು ಬೇಡ ಹೋಗ್ಲಿ, ಅವ್ನು ಕೃತಜ್ಞತೆ ಬೇಡವಾ ಸರ್? ಅವ್ನು ಒಂದು ದಿನ ಸರ್ ರೇಸ್ ಎಲ್ಲ ಮುಗೀತು, ನಾವು ಅವ್ನು ಸನ್ಮಾನ ಮಾಡೋ ಅಂತ ಕೇಳಿಲ್ಲ, ದುಡ್ಡು ಮನೆ ಹತ್ರ ಹೋದಾಗ ಯಾವ್ದೋ ಒಂದು ಶೆಡ್ಡಲ್ಲಿ ಸನ್ಮಾನ ಮಾಡಿ ಕಳಿಸ್ದ ನಮ್ಮನ್ನ. ಅವತ್ತೇ ನಮ್ಗೆ ಗೊತ್ತಾಗ್ಬಿಡ್ತು, ಇವ್ನು ಈ ತರನ 30 ದಿನ ಇವನಿಗೋಸ್ಕರ ಕಷ್ಟ ಬಿದ್ರಿ, ಇವ್ನು ನೋಡಿದ್ರೆ ಈ ತರ ಚಿಲ್ಲರೆ ಕೆಲಸ ಮಾಡಿದ್ನಲ್ಲಪ್ಪ ಇವನು ಅಂತ.
ಅದನ್ನು ಹೇಳೋದು, ಆ ಹೆಣ್ಣು ಮಾಡಿದ್ರು ಈ ಹೆಣ್ಣು ಮಾಡಿದ್ರು ಅವ್ರು ಗೌರವ ಮಾಡ್ಬೇಕು ಮಾಡ್ತೀನಿ.
ಸನ್ಮಾನಕ್ಕೋಸ್ಕರ ನಾವು ಹೋಗಿಲ್ಲ ಸರ್. ಹಾ
ಏನ್ ಗೌರವ ಮಾಡೋದು ಶೆಡ್?
ಆಯ್ತು ಸರ್, ಇಷ್ಟು ಹೇಳಿ ಬೀರೇಶ್ ಅಣ್ಣಗೆ ಎಲ್ಲೂ ಗೌರವ ತೋರಿಸಿದ್ದಾನ ಅವನು. ಈತನು ಕರೆಂಟ್ 30,000 ಕೊಟ್ಟು 40,000 ಕೊಟ್ಟು ನನ್ನ ಲೈನ್ ಎಳಿಸ್ತೆ ಲೈನ್ ಎಳಿಸ್ತೆ ಹೇಳ್ತಾರೆ ಸರ್. ಈ ಅಣ್ಣ ನನಗೆ ನನ್ನ ದುಡ್ಡು ಕೊಟ್ಟಿದ್ದು ಈ ಅಣ್ಣ, ಅವ್ನು 1 ರೂಪಾಯಿ ಅವ್ನ ಜೋಪಿಂದ ತೆಗ್ದಿಲ್ಲ ಸರ್. ಈ ಅಣ್ಣ ನಾನು ದುಡ್ಡು ಕೊಟ್ಟಿದ್ದು, ನಾನೇ ಲೈನ್ ತೊಗೊಂಬಂದು ಹಾಕಿದ್ದು, ಅವನೇನು ಮಾಡಲಿಲ್ಲ ಅವನು. ಈ ಅಣ್ಣ 30,000 ದುಡ್ಡು ಕೊಟ್ರು ನನಗೆ, 40,000 ದುಡ್ಡು ಕೊಟ್ಟರು, ನಾನು ಹೋಗ್ಬಿಟ್ಟು ಲೈನ್ ತೊಗೊಂಬಂದು ಲೈನ್ ಹಾಕ್ಸಿದೆ KB ಅವ್ರ ಕೈಲಿ.
50,000.
ಅವ್ನು 1 ರೂಪಾಯಿ ಅವ್ನ ಜೋಪಿಂದ ದುಡ್ಡು ಹಾಕೇ ಇಲ್ಲ ಅವನು.
ಸರ್ ನಮಸ್ತೆ. ಏನ್ ನಮ್ಮ ರಕ್ಷಿತ್ ಹೇಳ್ದ ಅಪ್ಪಟ ಸತ್ಯವಾಗ್ಲು ಹೇಳಿದಾನೆ. ಆ ವರ್ತೂರ್ ಸಂತೋಷ್ ಅಂತ ಡೊಂಗಿನ ನಾನು ಇನ್ನೊಬ್ಬರು ನೋಡಿಲ್ಲ ಸರ್. ಅವ್ನು ನಮ್ಗೆ ಜಸ್ಟ್ ಫ್ರೆಂಡ್ ಆಗಿದ್ದಷ್ಟೇ ಮುಂಚೆಯಿಂದ. ಇವಾಗ ನೀವು ಕೇಳ್ತಾ ಇದ್ದೀರಾ ಮುಂಚೆ ಗೊತ್ತಿಲ್ವಾ ಅದು ಇದು ಅಂತೇಳಿ, ಅವನ ಬಗ್ಗೆ ನಮ್ಗೆ ಗೊತ್ತಿಲ್ಲ. ಅವ್ನು ಹೊಸಕೋಟೆ ಅವನಲ್ಲ, ವರ್ತೂರು ಅವನವನು.